Hi friends, welcome to our channel Rama Talks in Karnataka. ಇವತ್ತು ನಾನು ಒಂದು ಒಳ್ಳೆಯ ರೆಸಿಪಿ ಹಾಗೂ ಹೊಸ ರೆಸಿಪಿನ ನಿಮ್ಮ ಮುಂದೆಗೆ ರಿವೀಲ್ ಮಾಡ್ತಿದ್ದೀನಿ. ಅದೇನೆಂದರೆ ಬಾಳೆ ಎಲೆಯಿಂದ ಹಲ್ವಾ. ಬಾಳೆ ಎಲೆಯಿಂದ ಹಲ್ವಾ ಮಾಡಿರ್ತೀರೋ ಮಾಡಿರಲ್ವೋ ನನಗಂತೂ ಗೊತ್ತಿಲ್ಲ. ನಾನು ಮೊನ್ನೆ ನೋಡ್ತಾ ನೋಡ್ತಾ ಫೋನಲ್ಲಿ ಸಿಕ್ತು, ಅದಕ್ಕೆ ನಾನು ಟ್ರೈ ಮಾಡೋಣ, ನಮ್ಮನೇಲೇನು ಬಾಳೆ ಎಲೆ ಕಮ್ಮಿನಾ ಅಂದ್ಬಿಟ್ಟು ಇನ್ನು ಫಸ್ಟ್ ಇನ್ನು ನೋಡಿದ ತಕ್ಷಣ ಫೋನಲ್ಲಿ ಹಾಕಿ ಇನ್ನು ಬಾಳೆ ಎಲೆ ಕಿತ್ಕೊಂಬರಕ್ಕೆ ಹೋದೆ. ನಮ್ಮಮ್ಮ ಏನು ಮಾಡ್ತಿದ್ದೀಯ ಅಂದರೆ ಬಾಳೆ ಎಲೆಯಿಂದ ಹಲ್ವ ಮಾಡ್ತಿದ್ದೀನಿ ಅಂತ ಅಂದ. ನಮ್ಮಮ್ಮಂಗೆ ಏನೋ ಒಂಥರ ಹೊಸ್ದಾಗಿ ಕೇಳ್ತಿದ್ದೀನಿ, ನೀನೆಲ್ಲಿ ನೋಡಿದೆ ಅದೆಲ್ಲ ಕೇಳಿದ್ರು. ನೀನು ಸುಮ್ಮನೆ ನೋಡ್ತಾ ಇರು, ಇಲ್ಲ ಬೇಕಾದ್ರೆ ವೀಡಿಯೋನೂ ಮಾಡ್ಕೊ ಅಂತೇಳ್ಬಿಟ್ಟು ಕರ್ಕೊಂಬಂದೆ. ನಮ್ಮಮ್ಮ ಅಂತೂ ಇನ್ನು ನೋಡಿರಿ ಇಲ್ಲಿ ವಿಚಿತ್ರವಾಗಿ ಮಾಡ್ತಾವಳೆ ನನ್ನ ಮಗಳು ಅಂತ ನಮ್ಮಮ್ಮನೂ ಕೂಡ ಮಾತಾಡ್ತಾ ಇದ್ದಾರೆ. ಮೊದಲು ನಾನು ಆ ಬಾಳೆ ಎಲೆನ ತಂದುಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಡು ಕತ್ರಿಲಿ ಕಟ್ ಮಾಡ್ಕೊತಾ ಇದ್ದೀನಿ. ಆ ಸೆಂಟ್ರ್ ಭಾಗನ ಕಟ್ ಮಾಡ್ಕೊಬೇಕು. ಆಮೇಲೆ ಆ ಬಾಳೆ ಎಲೆ ಮಾತ್ರ ಕಟ್ ಮಾಡ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ಳಿ, ಆವಾಗ ಚೆನ್ನಾಗಿ ಪೇಸ್ಟ್ ಥರ ಆಗತ್ತೆ. ಇವಾಗ ನೀರನ್ನು ಹಾಕ್ಕೊಂಡು ಮಾಡ್ಕೊಂಡಿದ್ದು ಪೇಸ್ಟ್ ಥರ ಆಯಿತಾ. ಆಮೇಲೆ ಸ್ವಲ್ಪ ಒಂದು ಬಾಣಲಿ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಅದು ಹುರಿದಾದ್ಮೇಲೆ ಅದರೊಳಗಡೆಗೆ ಈ ಬಾಳೆ ಎಲೆ ರಸನ ಕೂಡ ಸೇರಿಸ್ಕೋಬೇಕು. ಆಮೇಲೆ ಬಾಳೆ ಎಲೆ ರಸನ ಕೂಡ ಸೇರಿಸ್ಕೊಂಡ್ಮೇಲೆ ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡೋಣ. ಅದು ಕುದಿ ಬಂದಾಗವರೆಗೂ ನಮಗೆ ಅದು ಟೇಸ್ಟ್ ಚೆನ್ನಾಗಿರಲ್ಲ ಕುದಿ ಬರಲಿಲ್ಲ ಅಂದರೆ. ಅದಾದಮೇಲೆ ಸಕ್ಕರೆ ಬೇಕಾದಷ್ಟು ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕೆಂದರೆ ಬಾಳೆ ಎಲೆ ಸಕ್ಕರೆಯನ್ನು ಹೀರ್ಕೊಳ್ಳುತ್ತೆ. ಹಾಗಾಗಿ ನಾವು ಸಕ್ಕರೆ ಜಾಸ್ತಿ ಹಾಕ್ಕೊಳ್ಳೋಣ ಇಲ್ಲಿ. ಅದಕ್ಕೆ ನೀವು ಯಾವುದೇ ಅಂತ ಫುಡ್ ಕಲರು ಎಂಥದ್ದು ಹಾಕೋಂಗಿಲ್ಲ ಕಣ್ರಿ, ಅದೇ ನ್ಯಾಚುರಲ್ ಕಲರ್ ಅದು. ಆಮೇಲೆ ಕಾರ್ನ್ಫ್ಲೋರ್ ನೀರನ್ನು ಕೂಡ ಮಿಕ್ಸ್ ಮಾಡಿ ಇಟ್ಕೊಬೇಕು. ಇದ್ರ ಹಲ್ವಾ ಅಂದರೆ ಈ ಫಸ್ಟು ಬೇಕಾಗಿರೋದು ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರ್ಗೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ದೆ. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಬಾಳೆ ಎಲೆ ರಸನೂ ಕೂಡ ಸೇರ್ಕೊಂಡಿತ್ತಲ್ಲ ಅದಕ್ಕೆ ಹಾಕ್ಕೊಬೇಕು. ನೋಡಿ, ಆ ಕಾರ್ನ್ಫ್ಲೋರ್ ವಾಟರ್ ಹಾಕಿದ ತಕ್ಷಣವೇ ನಮಗೆ ಹಲ್ವಾ ಟೆಕ್ಸ್ಚರ್ ಬಂತು ಅಲ್ವಾ. ಹಾಗಾಗಿ ನಮಗೆ ಹಲ್ವಾ ಅಂದರೆ ಕಾರ್ನ್ಫ್ಲೋರ್, ಕಾರ್ನ್ಫ್ಲೋರ್ ಅಂದರೆ ಹಲ್ವಾ. ಹಾಗಾಗಿ ಇವಾಗ ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಾದಮೇಲೆ ಸ್ವಲ್ಪ ಲೆಮನ್ ಜ್ಯೂಸ್ ಅಂದರೆ ನಿಂಬೆಹಣ್ಣು ರಸನೂ ಕೂಡ ಸೇರಿಸ್ಕೋಬೇಕು. ನಿಂಬೆಹಣ್ಣು ರಸ ಹಾಕೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಗೊತ್ತಿಲ್ಲ, ಬಟ್ ನಾನು ಹಾಕಿದ್ದೀನಿ. ನೆಕ್ಸ್ಟ್ ಇದೆಲ್ಲ ನೋಡಿರಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ, ಡಾರ್ಕ್ ಗ್ರೀನಾಗಿ ಸಖತ್ತಾಗಿ ಇದೆ. ನ್ಯಾಚುರಲ್ ಕಲರ್ಸ್ ಕಣ್ರಿ, ಫುಡ್ ಕಲರ್ ಹಾಕಿಲ್ಲ, ಎಂಥದ್ದು ಹಾಕಿಲ್ಲ.
ಇನ್ನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ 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 ಒಂದು ಸ್ವಲ್ಪ ಬಾಣಲಿಂದ ಒಂಚೂರು ಸಪ್ರೇಟ್ ಆಗೋ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಆಮೇಲೆ ಇದಕ್ಕೆ ನಾವು ಹುರಿದಿಟ್ಕೊಂಡಿರುವಂತಹ ದ್ರಾಕ್ಷಿ ಗೋಡಂಬಿನೂ ಸಹ ಸೇರಿಸ್ಕೊಳ್ಳೋಣ. ನೀವು ಈಗಲೇ ಬೇಕಂದರೆ ಈಗಲೇ ಸೇರಿಸ್ಕೋಬೋದು. ನಾನು ಈಗಲೇ ಹಾಕಲಿಲ್ಲ, ಲಾಸ್ಟಿಗೆ ಹಾಕ್ಕೊಳ್ಳೊಂತೀನಿ ನಾನು. ಇವಾಗ ಇದೆಲ್ಲನೂ ಒಂದ್ಸರಿ ಟೇಸ್ಟ್ ಕೂಡ ಮಾಡಿ ನೋಡಿದೆ, ನನಗಂತೂ ಟೇಸ್ಟ್ ಸಖತ್ತಾಗಿ ಇಷ್ಟ ಆಯಿತು. ಆಮೇಲೆ ಇದೆಲ್ಲನೂ ಸಹ ನೋಡಿ ಬಾಣಲೆಯಿಂದ ಸಪ್ರೇಟ್ ಆಗ್ತಾ ಇದೆ ನನ್ನ ಹಲ್ವ ಅಂತೂ. ಇನ್ನು ಆ ಥರ ಆಗ್ತಾಯಿದೆ. ಇನ್ನು ಆ ಥರ ಆದರೆ ನಮ್ಮ ಹಲ್ವ ರೆಸಿಪಿ ರೆಡಿ ಆಯಿತು ಅಂತಲೇ ಅರ್ಥ. ಒಂದು ತಟ್ಟೆಗೆ ಅಥವಾ ಏನಾರು ಒಂದು ಬೌಲ್ಗೆ ಎಣ್ಣೆನ ಹಚ್ಬಿಟ್ಟು ಅದ್ರ ಮೇಲೆ ನಾವು ಮಾಡ್ಕೊಂಡಿರೋಂತಹ ಹಲ್ವಾನು ಹಾಕಿ ಗಾರ್ನಿಷ್ಗೋಸ್ಕರ ಮೇಲ್ಗಡೆ ಹುರಿದಿಟ್ಕೊಂಡಿರುವಂತಹ ದ್ರಾಕ್ಷಿ ಗೋಡಂಬಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಒಂದು 5 ಮಿನಿಟ್ಸ್ ಕೂಲ್ ಆಗೋವರೆಗೂ, ಅಂದರೆ ಸೈಡ್ಗೆ ಇಟ್ಕೊಂಡ್ರೆ ಅದೇ ಕೂಲ್ ಆಗುತ್ತೆ ನಾರ್ಮಲ್ ಟೆಂಪ್ರೇಚರ್ನಲ್ಲೇ. ಅದು ಕೂಲ್ ಆದಮೇಲೆ ನೀವು ಬೇಕಾದ್ರೆ ಫ್ರಿಜ್ಜಿಗೆ ಇಟ್ಕೊಬೋದು, ಇನ್ನೂ ಚೆನ್ನಾಗಿ ಕಟ್ ಮಾಡ್ಕೊಳ್ಳೋಕ್ಕೆ. ಅಂದರೆ ನಿಮಗೆ ಕ್ಯೂಬ್ ಥರ ಬರಬೇಕಂದ್ರೆ ಫ್ರಿಜ್ಗೆ ಇಟ್ಕೊಬೋದು ಅದು ತಣ್ಣಗಾದಮೇಲೆ. ನಾನು ಅದೇನೂ ಮಾಡಲಿಲ್ಲ, ಹಿಂಗೆ ನಾರ್ಮಲಾಗೆ ಮಾಡಿದೆ. ಆಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡು ಬೌಲ್ನ ಉಲ್ಟಾ ಸೇರಿಸ್ಕೊಂಡ್ರೆ ನಮಗೆ ಹಲ್ವ ಕರೆಕ್ಟಾಗಿ ಬರುತ್ತೆ. ನನಗಿಲ್ಲಿ ಒಂದು ಚೂರೇ ಚೂರು ಅದು ಅಂಟ್ಕೊಂಡಿತ್ತು ಅಷ್ಟೇ. ನಾನು ನಿಜ ಹಲ್ವ ಇಷ್ಟು ಚೆನ್ನಾಗಿ ಬರುತ್ತೆ, ಈ ಥರ ಕಟ್ ಮಾಡೋಕ್ಕಾಗುತ್ತೋ ಇಲ್ಲವೋ, ಕುಡಿಬೇಕೋ ತಿನ್ನಬೇಕೋ ನೆಕ್ಕಬೇಕಾ ಏನೂ ಅರ್ಥ ಆಗಿರಲಿಲ್ಲ. ಆಮೇಲೆ ಇದು ಕಟ್ ಮಾಡ್ತಾ ಇರ್ಬೇಕಾದ್ರೆ ಕಟ್ಟಾಯಿತು. ಆವಾಗ ಅರ್ಥ ಆಯಿತು, ಇದು ತಿನ್ಬೋದು ಅಂತ ಅನ್ನಿಸ್ತು. ನೋಡೋಕ್ಕಂತೂ ಏನು ಕಮ್ಮಿ ಆಗಲಿಲ್ಲ ಕಣ್ರಿ, ಕಲರ್ ಇದೆ, ಔಟ್ಸೈಡ್ ಹೆಂಗಿರುತ್ತೋ ಹಲ್ವ ಹಂಗೆ ಅನ್ನಿಸ್ತು ನನಗಂತೂ. ಇನ್ನು ನಾನು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ನಮ್ಮ ಹಲ್ವ. ಮನೆ ಒಳಗೆ ಏನೋ ಒಂಥರ ಅನ್ನಿಸ್ತಿರ್ಲಿಲ್ಲ, ಹೊರಗಡೆ ಬಂದರೆ ಇನ್ನು ಅದನ್ನು ನೋಡ್ತಿದ್ದಂಗೆ ತಿನ್ನಬೇಕು ಅನ್ನಿಸ್ತಾ ಇತ್ತು. ಇನ್ನು ನಿಮಗೆ ವೀಡಿಯೋಗೆ ತೋರಿಸೋಣ ಅಂದ್ಬಿಟ್ಟು ಆ ಥರ ಮಾಡಿದೆ. Please subscribe our channel Tarikatte Thalis.